Hi guys, welcome back to my YouTube channel Prathis vlog.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
ನೋಡಿ ಖುಷಿಯವ್ರು ಏನು ಮಾಡ್ತಾ ಇದ್ದಾರೆ ಅಂತ. ಫುಲ್ ಬ್ಯುಸಿ ಇದ್ದಾರೆ ಖುಷಿಯವರು. ಕಾಫಿ ಮಾಡ್ತಾ ಇದ್ದಾರೆ ಖುಷಿಯವರು. ಹೆಂಗ್ ಮಾಡ್ತಾ ಇದ್ದಾರೆ ನೋಡಿ ಗಾಯ್ಸ್.
ನೋಡಿ ಗೈಸ್, ಅತ್ತೆ ಮನೆ ಬಂದು ನಾನೇ ಕಾಫಿ ಮಾಡ್ಕೊಂತ ಇದ್ದೀನಿ.
ಅಬ್ಬಾ, ಈಗ ಹೊಡೆದ ಪಂಚು. ಚೆನ್ನಾಗಿ ಇಡ್ಲಿ ಇದೆಲ್ಲ ತಿಂದ್ಬಿಟ್ಟು ಇವಾಗ ನಮ್ಮ ಮಮ್ಮಿ ಅಂಗಡಿಗೆ ಹೋದ್ರು ಕೆಳಗಡೆ. ಹಂಗಂತಿದ್ದಂಗೆ ಈಗ ಬಂದ್ರು ಖುಷಿ ಅವರು.
ಇನ್ನು ಇಡ್ಲಿಲ್ಲೇನು?
ಸ್ಟಾರ್ಟ್ ಮಾಡಿದ್ದಾರೆ.
ಹಿಂಗೆ ಇಟ್ಕೊಂಡು ಹಿಂಗೆ ಅನ್ನೋದು,
ಹೆಂಗ್ ಹಿಡ್ಕೊಂಡು
ಹಿಂಗೆ ಇಟ್ಕೊಂಡು ಹಿಂಗೆ ಅಂತಾರಲ್ಲ ಅದು. ಇದೇನೋ ಚೆನ್ನಾಗಿ ಕಾಯ್ಬೇಕು, ಬೆಲ್ಲ ಕರಗೇ ಇಲ್ಲ.
ನೀವು ಬಟ್ಟೆ ಗಿಟ್ಟೆ ಬೆಂಕಿ ಹಚ್ಬಿಟ್ಟಿರ ಮತ್ತೆ ಸ್ಟೈಲ್ ಆಗಿ ಅನ್ನಕ್ ಹೋಗ್ಬಿಟ್ಟು.
ಸ್ವಲ್ಪ ಕೊಬ್ಬರಿ ಕೊತ್ತಂಬರಿ ಸೊಪ್ಪು ಹಾಕೋಣ.
ಅದೇ ಅದೇ ಮ್ಯಾಟ್ರ್ ಇಲ್ಲಿ ಇವಾಗ.
ಹ್ಮ್
ಇಲ್ಲಿ ಖುಷಿಗೋಸ್ಕರ ತುರಿದ್ರ ತರಿ ನೀಟಾಗಿ ಹ್ಮ್ ಇಷ್ಟು
ಏ ನಡಿ.
ಖುಷಿ ಚಟ್ನಿ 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 ಅಂತಾರೆ ಅಂದ್ಬಿಟ್ಟು
ಜಾಸ್ತಿ ಚಟ್ನಿ ತಿಂತಾರೆ ಅಂತ ದಿನ ಕಮ್ಮಿ ಮಾಡಿದ್ದೆ.
ಹ್ಮ್
ಅನ್ನೋದು ಕಾಯಿ ಚಟ್ನಿ ಚೆನ್ನಾಗಿ ತಿಂತಾರೆ ಅಂತ.
ಅದಕ್ಕೆ ಚೆನ್ನಾಗಿ ತುರಿದು ಇಟ್ಬಿಟ್ಟಾರ ನಮ್ಮ ಮಮ್ಮಿ ಇವಾಗ. ಎಷ್ಟಾರು ತಿನ್ಕೊಳಪ್ಪ ಇವಾಗ ಅಂತ. ಖುಷಿ ಮಾಡ್ತಾ ಇರೋ ಕಾಫಿ ಹೆಂಗಿರುತ್ತೆ?
ಅಲ್ಲ, ಅದು ಇನ್ಸ್ಟೆಂಟ್
ಇದು ಗಟ್ಟಿ ಬರುತ್ತಲ್ಲ, ಇದು ಪಕ್ಕದೇನಲ್ಲ.
ಅದು ಅದು ಟೀ ಪುಡಿ ಅದು.
ಏ ಅಲ್ಲ ಅಲ್ಲ, ಅದನ್ನ ಆಫ್ ಮಾಡ್ಬಿಟ್ಟದೆ, ನಾವೆಲ್ಲ ಹಾಕು ಅಷ್ಟೇ.
ನಾ ಇನ್ಸ್ಟೆಂಟ್ ಇದೆ ಅದು.
ಎಂಥ ನನ್ನ ಮಗ ಅವನು ಅಂದ್ರೆ ತಿಂಡಿ ತಿಂಡಿ ಮೈ ಮುರಿತಾ ಇದ್ದಾನಲ್ಲ ಅವನು.
ಯಾರು?
ಹಾ, ಖುಷಿ.
ನೌಶ
ಹ್ಮ್ ಸೋಂಬೇರಿ.
ನೌಶ
ಇಷ್ಟೊಂದು ಬಂದಿದೆ ಅಂಟೆ
ಹ್ಮ್ ಮತ್ತೇನ್ ಮಾಡ್ತಾರೆ?
ಆ ಕ್ಯಾಮ್ರಾದಲ್ಲಿ.
ಮಮ್ಮಿ, ಇದೆಲ್ಲ ಇದೆ.
ಹ್ಮ್ ಅಲ್ಲೇ ಅಲ್ಲೇ.
ಯಪ್ಪ, ದೇವ್ರ ತರ ಕಾಣ್ತಾ ಇದೀಯಾ. ಹತ್ರ ಅದು ಇಲ್ಲೇ ಇಲ್ಲಿ ಇರೋದು
ಪ್ರತಿ ನೋಡ್ರಿ, ಪ್ರತಿ ಹತ್ರ
ತಡಿ
ಇಲ್ಲೇ ಕಾಣ್ತಾ
ಕಾಣ್ತಾಳೆ.
ತಡಿ, ಕ್ಯಾಮ್ರಾದಲ್ಲಿ ತೋರ್ಸೋಣ.
ಇರೋದು.
ಹ್ಮ್ ತೆಗಿ ಇವಾಗ.
ಹ್ಮ್
ಹಂಗ್ ಬೇರೆ ಇದೆಯಾ?
ಹೌದಲ್ಲ, ಅವ್ರಿಗೂ ತೋರಿಸ್ದಂಗ ಆಯ್ತದು.
ತಡಿ ತಡಿ, ಬೈಸೆಪ್ಸ್ ಎಷ್ಟು ದಪ್ಪ ಇರ್ಬೇಕಂತ ಗೊತ್ತಾಗುತ್ತೆ.
ಅಷ್ಟೇನಾ, ಕಾಫಿ ಮುಗೀತು ಇವ್ರದ್ದು ಕಾಫಿ. ಈಗ ಖುಷಿಗೆ ಒಂದು ಟಾಸ್ಕ್ ಕೊಡೋಣ ಅಂತ ಇದ್ದೀನಿ.
ಏನ್ ಟಾಸ್ಕ್? ಸಗಣಿ ಎಲ್ಲ ಮುಟ್ಟಲ್ಲ ನಾನು, ಸೀರಿಯಸ್ ಮುಟ್ಟಲ್ಲ. ನಂಗೆ ಗೊತ್ತಾಯ್ತು ಇಲ್ಲಿ ಬಂದ ತಕ್ಷಣ.
ಇವತ್ತು ಕೆರ್ಕನ್ ಪೂಜೆ ಮಾಡ್ತೀವಿ ನಾವು. ಸೊ ಈಗ ಬನ್ನಿ ಸ್ಟಾರ್ಟ್ ಮಾಡುವ. ಜಸ್ಟ್ ನಂದು ಸ್ನಾನ ಮಾಡಿ ಇವಾಗ ಪೂಜೆ ಮಾಡೋಕ್ಕೆ ಅಂತ ಬಂದೆ. ಇದು ಮಧ್ಯಾಹ್ನ ಟೈಮ್ನಲ್ಲಿ ನಾವಿಲ್ಲಿ ಇಡ್ತೀವಿ. ಆಮೇಲೆ ಸಂಜೆ ತಂಪು ಹೊತ್ತಿನಲ್ಲಿ ಮತ್ತೆ ಪೂಜೆ ಮಾಡ್ಬಿಟ್ಟು ಪೂಜೆ ಮಾಡಿ ಇಡ್ತೀವಿ. ನೆಕ್ಸ್ಟ್ ತಂಪು ಹೊತ್ತಿನಲ್ಲಿ ಮತ್ತೆ ಇದನ್ನೆಲ್ಲ ಎಲ್ಲ ಹೊಸ್ಲಿಗೂ ಇದನ್ನ ತಗೊಂಡು ಇಡ್ತೀವಿ. ಇದನ್ನ ಯಾವ ಥರ ಮಾಡ್ತೀನಿ ಅಂತ ನೋಡೋಣ ಬನ್ನಿ ಗೈಸ್. ಘಮ ಘಮ ಸ್ಮೆಲ್ಲು.
ಸಣ್ಣ ಸಣ್ಣ ಉಂಡೆ ಮಾಡಿಡು.
ಇದು ನೈನ್ ತಾನೆ?
ಹ್ಞೂ, ಒಂಬತ್ತು.
ಇದು ಹೇಮಾ ಮಾಲಿನಿ ಕೆಲಸ ಆಗಿತ್ತು, ಅವರು ಲೀವಲ್ಲಿದ್ದಾರೆ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಅವ್ರ ಕೆಲಸನ. ಹೇಮಾ ಮಾಲಿನಿ ಅವರೇ, ನಿಮ್ಮನ್ನ ನೆನ್ಸ್ಕೊಂಡಿದ್ದೀನಿ ನೋಡಿ, ನಿಮ್ಮ ಕೆಲಸ ನಾನು ಮಾಡ್ತಾ ಇದ್ದೀನಿ ಇವತ್ತು. ಈ ಥರ ಒಂಬತ್ತು ಮಾಡ್ಕೊಳ್ಳೋದು.
ಎರಡು ಕೈಯಲ್ಲಿ ಮಾಡ್ಬೋದಲ್ಲ? ಅಲ್ಲ, ಎರಡು ಕೈಯಲ್ಲಿ ಮಾಡ್ಬೋದು.
ನೀನು ಬಾ, ಒಂದು ಕೈ ನಿಂದು, ಒಂದು ಕೈ ನಂದು. ಪೂಜೆ ಎಲ್ಲ ಆಯಿತು, ನಿಮಗೆ ಕ್ಲೋಸ್ ಮಾಡಿ ಇಟ್ಬಿಡೋದು. ಆಮೇಲೆ ಮತ್ತೆ ಸಂಜೆ ಎಲ್ಲ ವಸ್ತುಗಳಿಗೂ ಇದನ್ನ ಇಟ್ಕೊಂಡು ಬರೋದು. ಆಮೇಲೆ ಮತ್ತೆ ಪೂಜೆ ಮಾಡಿ ಎಲ್ಲ ದೀಪಗಳನ್ನ ಆಮೇಲೆ ಹಚ್ಚೋದು. ಕೊಡುವ
ಗಮ್ ಅಂತಿದೆ ತುಪ್ಪ.
ಘಮ ಘಮ. ಇದು ನಮ್ಮನೆ ಹಬ್ಬದ ಊಟ ಆಗಿತ್ತು. ಹೋಳಿಗೆ, ಶ್ರೀಕರಣೆ, ಕೋಸಂಬರಿ, ಬೋಂಡ, ಕಜ್ಜಾಯ, ಕೋಡ್ಬಳೆ, ಚಕ್ಲಿ ಆ್ಯಂಡ್ ನನ್ನ favourite sambar, holige sambar, my favourite. Overall ಹೆಂಗಿದೆ ಹಬ್ಬದ ಅಡುಗೆ?
ಸೂಪರ್ ಆಗಿ,
ಇದೆ.
ಹ್ಞೂ <laughs> ಅಲ್ಟಿಮೇಟ್ ಅಂತ ನೋಡಿ
ಅಲ್ಟಿಮೇಟ್.
ಅಲ್ಟಿಮೇಟ್ ಅಲ್ಲ, ಅಲ್ಟಿ.
ನೌಶ ಅವರೇ ಹೆಂಗಿದೆ
ಅಲ್ಟಿ.
ಸಖತ್ತಾಗಿದೆ.
ನೋಡಿ ನಮ್ಮ ಸುಧಾರಾಣಿ ಅವರ ಅಡುಗೆ.
ಹೌದು, ಅಲ್ಟಿಮೇಟ್ ಅಂದ್ರೆ ಏನು?
ಇನ್ನು ನೋಡಿ ಇಲ್ಲಿ ಸುಧಾರಾಣಿ ಅವರು,
ಹೌದಾ? ಅಲ್ಟಿ ಅಂದ್ರೆ
ಅದು ಶಾರ್ಟ್ ಫಾರ್ಮ್. ಈಗ ಊಟ ಎಲ್ಲ ಮುಗಿಸಿ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗಬೇಕು ಇವಾಗ. ನಾಳೆ ಬೇರೆ ಡಿಪಾರ್ಟ್ಮೆಂಟ್ ಇದೆ, ಕಾಲೇಜ್ಗೆ ಹೋಗಬೇಕು ನಾಳೆ. ಸೊ ಹಂಗಾಗಿ ಊರಿಗೆ ಹೋಗೋಕೆ ಮೂಡಿಲ್ಲ ಬ್ಯಾಂಗ್ಳೂರ್ಗೆ. ಮಮ್ಮಿ ಏನು ಮಾಡ್ತೀಯಾರೆ ಅಂತ ನೋಡೋಣ ಬನ್ನಿ. See what is doing,
ಒಬ್ಬಿಟ್ಟು.
ಹೋಳಿಗೆ ಮಾಡ್ತಾ ಇದ್ದಾರೆ.
ಮಮ್ಮಿ ಮಾಡಿರೋ ಹೋಳಿಗೆ ಬೇಕಾ? ಮಮ್ಮಿ ಮಾಡಿರೋ ಹೋಳಿಗೆ ಬಿಸಿ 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 ಹೋಳಿಗೆ. ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಹ್ಞೂ, ಹತ್ತು ರೂಪಾಯಿ ಕೊಟ್ಬಿಡ್ತಾರೆ.
ಯಾರ ಎಷ್ಟು ಹೋಳಿಗೆ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಒಂದು ಹೋಳಿಗೆನಾ?
ಹ್ಞೂ, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ.
ಚೆನ್ನಾಗಿದೆ. ಅಮ್ಮ ಮಾಡಿರೋ ಹೋಳಿಗೆ ಐವತ್ತು ರೂಪಾಯಿ ಕೊಟ್ಟರು ಅದು ಕಮ್ಮಿನೇ. ಓಕೆ, ಐವತ್ತು ರೂಪಾಯಿ ಒಂದು ಹೋಳಿಗೆ ಅಂತ ಬೇಕಾ? ಅಮ್ಮ ಮಾಡಿರೋ ಹೋಳಿಗೆ
ಅಮ್ಮ ಮಾಡಿರೋ ಹೋಳಿಗೆ ಫ್ರೀ ನಮಗೆಲ್ಲ.
ನನಗೆ ಮಾತ್ರ ಐವತ್ತು ರೂಪಾಯಿನ ಮತ್ತೆ?
ಹ್ಞೂ, ನಿನಗೆ ಮಾತ್ರ. ನಮ್ಮ ನಮ್ಮಿಬ್ರು ಗಂಡು ಮಕ್ಳಿಗೆ ಫ್ರೀ.
ಹೌದಾ ಮಮ್ಮಿ? ಇಬ್ರು ಗಂಡು ಮಕ್ಳಿಗೆ ಫ್ರೀ, ನಂಗೆ ಮಾತ್ರ ಐವತ್ತು ರೂಪಾಯಿನಾ? ಹಾಂ,
ಇಲ್ಲ, ಎಲ್ಲರಿಗೂ ಫ್ರೀನೇ.
ಎಲ್ಲರಿಗೂ ಫ್ರೀನಾ? ಓ thank you thank you. ನಮ್ಮ ಬ್ಯಾಗ್ ಇವಾಗ ರೆಡಿ ಆಗಿದೆ. ಟೈಮ್ ಬಂದು ತ್ರೀ ಓ ಕ್ಲಾಕ್. ನಾನು ಬೇಗ ಊಟ ಮುಗಿಸಿ ಮತ್ತೆ ಸಿಗ್ತೀನಿ. ಓಕೆ, ನಾವು ಈಗ ಫೈನಲಿ ಬ್ಯಾಂಗ್ಳೂರ್ ಹೊರಟ್ವಿ. ಇವತ್ತೊಂಥರ ಫೀಲ್ ಆಗ್ತಾ ಇದೆ. ತುಂಬ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ನಮ್ಮ ಮನೇಲಿ ಅನ್ನಿಸ್ತಾ ಇಲ್ಲ, ಅನ್ನಿಸ್ಲಿಲ್ಲ. ಬರೀ ರೆಸ್ಟ್ ಮಾಡದೆ ಮಾಡಿದ್ದೀನಿ. ಚೂರು ಅಲ್ಲಿ ಇಲ್ಲಿ ಓಡಾಡೋದು ಅಷ್ಟೆ. ಅದಕ್ಕೆ
ಕೆಲಸ ಅಂತೂ ಝೀರೋ, ಬರೀ ಮಲಗದೆ.
ಕೆಲಸ ಅಂತೂ ಝೀರೋ, ಬರೀ ಮಲ್ಗದೆ. ಹಂಗಾಗಿ ನನಗೆ ಅಯ್ಯೋ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕಾಗಿತ್ತು, ಇನ್ನೂ ಒಂದು ತ್ರೀ ಡೇಸ್ ಇರಬೇಕಾಗಿತ್ತು ಅಂತ ಫೀಲ್ ಆಗ್ತಾ ಇದೆ.
ಬಟ್ ಹೋಗ್ತಾ ಇದೀವಿ.
ಬಟ್ ಏನು ಮಾಡೋಕ್ಕಾಗಲ್ಲ, ನಾಳೆ ಬೇರೆ ಕಾಲೇಜ್ ಮಿಸ್ಸೇ ಮಾಡಂಗಿಲ್ಲ ನಾನಂತೂ. ಯಾವ ಈ ಕಡೆ ಬರ್ತವನೆ? Shankaraghatta, Tarikere, Tarikere to Ajjampura, Ajjampura to Tiptur ಬರ್ತಲ್ವ?
C ತಿಪಟೂರೆಲ್ಲ ಬರಲ್ಲ, ಹೊಸದುರ್ಗ.
ತಿಪ್ಟೂರು ಬರಲ್ವಾ? ಹೊಸದುರ್ಗದ ಮೇಲೆ ಹೋಗೋದು. ಹ್ಞೂ ಹೆಂಗಿತ್ತು ಖುಷಿ ತ್ರೀ ಡೇಸ್ ಹೆಂಗೆ ಕಳೀತು?
ತ್ರೀ ಡೇಸ್
ಜೋರಾಗಿ ಮಾತಾಡ್ಬೇಕು ನೀವು.
ತ್ರೀ ಡೇಸ್ ಹೆಂಗೋಯ್ತು ಅಂತಾನೆ ಗೊತ್ತಾಗಿಲ್ಲ.
ಹಾಂ,
ಅದು ಹಿಂಗೆ ಹೋಗ್ಬಿಡ್ತು ತ್ರೀ ಡೇಸ್. ಆಂಟಿ ಲಾಸ್ಟಲ್ಲಿ ಹೇಳಿದ್ರೆ, ಆಂಟಿ ಹೇಳಿದ್ರಲ್ಲ ಲಾಸ್ಟಲ್ಲಿ ಇದ್ದಂಗೆ ಆಗಲಿಲ್ಲ ಅಂತ, ಹಂಗೆ ಅನಿಸ್ತು.
ಹಿಂಗೆ ಹಿಂಗೆ ಹೋಗ್ಬಿಡ್ತೇನೆ ತ್ರೀ ಡೇಸು.
ಬಟ್ ಹಬ್ಬ ಚೆನ್ನಾಗಿತ್ತು, ಖುಷಿ ಆಯಿತು, ಒಂಥರ ಹೊಸ ಫೀಲು.
ನಂಗೂ ಇದ್ದಂಗೆ ಆಗಲಿಲ್ಲ. ಹ್ಞೂ ಹ್ಞೂ ಹಾಂ,
ಸ್ವಲ್ಪ ನಂದು ಇನ್ವಾಲ್ವ್ಮೆಂಟ್ ಇತ್ತು, ಆಮೇಲೆ ಖುಷಿ ಆಯಿತು. ಎಲ್ಲ ಸೇರ್ಕೊಂಡು ಪಟಾಕಿ ಹೊಡೆದಿದ್ದೆಲ್ಲ ಚೆನ್ನಾಗಿತ್ತು, ನೈಸ್.
ಮತ್ತೆ
ದೀಪಾವಳಿ ಮತ್ತೆ ಊಟ ಭೋಜನ ಭೋಜನಂ చాలా బాగుంది, ಸಖತ್ತಾಗಿತ್ತು.
ಹ್ಮ್ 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 ಭೋಜನ ಚೆನ್ನಾಗಿತ್ತು, ಹಬ್ಬ ಚೆನ್ನಾಗಿತ್ತು.
ಹ್ಮ್
ಏನಾದ್ರು ಹೊಸ ಫೀಲ್ ಅಂತ ಅನ್ಸ್ತಾ?
ಹೊಸ ಫಿಲಮ್ ನನಗಿದು.
ಹ್ಮ್
ಯಾಕಂದ್ರೆ ನಮ್ಮನೇಲಿ ಮಾಡಿ ಸಡನ್ ಆಗಿ ನೆಕ್ಸ್ಟ್ ವರ್ಷದಿಂದ ನೆಕ್ಸ್ಟ್ ವರ್ಷ ದೀಪಾವಳಿನ ಇಲ್ಲೆಲ್ಲ ಮಾಡ್ತೀವಿ ಅಂದಾಗ ಅದೊಂಥರ ಖುಷಿ ಅನ್ಸುತ್ತೆ. ಅದಕ್ಕಿಂತ ಮಜಾ ಬಂತು ಈ ಸಲ.
ಹ್ಮ್
ಮೌಸಿ ಇರ್ತಾನಲ್ಲ
ಪಟಾಕಿ ಹೆಂಗ್ ಹೊಡೆದ್ರಿ ಬಾಸ್?
ಪಟಾಕಿ ಬರತ್ ಬಂದಿದೆಯಲ್ಲ, ಲಾಸ್ಟ್ ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದೀವಿ ಯಾವ ಥರ ಕದ್ದು ಮುಚ್ಚಿ ಪಟಾಕಿ ಹೊಡೆದಿದ್ದೀವಿ ನಾವು.
ಚೆನ್ನಾಗಿತ್ತು ಒಂಥರ, ನೈಸ್.
ಹ್ಮ್
ಮತ್ತೆ ಅಷ್ಟೇನಾ? ಇದು ಯಾವ ಊರು?
ಅಜ್ಜಂಪುರ.
ಅಜ್ಜಾಪುರ ಬಂತಲೇ.
ಹ್ಮ್ ಇವಾಗ ಕಾಫಿ ಕುಡಿದ್ವಿ, ಕಾಫಿ ಕುಡ್ದು ನಾವು ಕಾರ್ ಮೇಲೆ ಕಡಲೆಕಾಯಿ ಇಟ್ಕೊಂಡು ಕಡಲೆಕಾಯಿ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ.
ಪಟಾಕಿ
ಒಂದು ಲಾಂಗ್ ಸ್ಟ್ರೆಚ್ ಆಯಿತು, around two and half hours. Madam ಅವ್ರು ಫುಲ್ ಬ್ಯುಸಿ ಇದ್ದಾರೆ ಫ್ಯಾಮಿಲಿ ಜೊತೆ ಮಾತಾಡ್ಕೊಂಡು. ಸೊ ನಮ್ಮದು it's a ಕಡಲೆಕಾಯಿ ಟೈಮ್.
ನೋಡಿ ಇಲ್ಲಿ ಇನ್ನೊಂದು. ಇದನ್ ಯಾವಾಗ ಓಪನ್ ಆಗುತ್ತೋ ಗೊತ್ತಿಲ್ಲ.
ಹ್ಞೂ ಇಲ್ಲಿ ನೋಡು, ಇಲ್ಲಿ ನೋಡು, ನಿಮ್ದು ಇವೆಲ್ಲ ಇವಳ್ದು ನನಗೆ ನೀನು ಹಾ ಇಷ್ಟು ಲೋಡ್ ಮಾಡಿ ಇಟ್ಕೊಂಡಿರೋದು ಹಿಂಗೆ
ನೋಡು ನಂಗೆ ಹಂಗೆ ಒಂದು
ನೋಡ್ದಾ ಎಷ್ಟಿದೆಯಾ? ಹ್ಮ್ ಕೊಡಂಗೆ ಎಲ್ಲಿ ಏನಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಉದ್ದಕ್ಕೂ ಟ್ರಾಫಿಕ್ ಇದೆ.
ಎಷ್ಟು ಟ್ರಾಫಿಕ್, ಏನಾಯ್ತು ಅನ್ನೋದು ಗೊತ್ತಾಗ್ತಿಲ್ಲ. ಈ ರೇಂಜಿಗೆ ಒಂಬತ್ತುವರೆಗೆ ಮನೆಗೆ ರೀಚ್ ಆಗ್ಬೇಕಾಗಿರೋದು.
ಹ್ಮ್
ಒಂಬತ್ತುವರೆ ಆದ್ರೂ ನಾವಿನ್ನು ಇಲ್ಲೇ ಇದೀವಿ. ಇರೋದ್ ನೋಡಿದ್ರೆ ತರ್ಟಿ ಟೂ ಕಿಲೋಮೀಟರ್
ಹೌದು, ಇನ್ನ ಒನ್ ಅವರ್ ಬೇಕು ಅಂದ್ರೆ ಆಪಲ್ ನೋಡಿ ಇನ್ನ ಎಷ್ಟಿದೆ ರೆಡ್ ಚಿನ್ನ
ನೋಡಿದ್ರೆ ಇನ್ನ ಒನ್ ಅವರ್ ತೋರಿಸ್ತಾ ಇದೆ. ಕೆಲ್ಸ ನಿಂತಿರೋದಿಲ್ಲಿ.
ಅಲ್ಲಿ ಇಲ್ಲಿ ಹತ್ತಕ್ಕಾಗಲ್ಲ.
ಹಾ,
ಅಯ್ಯೋ ಅಪ್ಪ ಸೈಕು
ನಾವು ಈ ಕಡೆ ಬಂದ್ಬಿಟ್ಟಿದ್ರ
ಅಷ್ಟೇ ಕತೆ ಗಾನ್.
ಈಗ ಜಸ್ಟ್ ನಾವು ಮನೆಗೆ ರೀಚ್ ಆದ್ವಿ. ಈಗ ಟೈಮ್ ಎಷ್ಟಾಯ್ತು ಖುಷಿ? ಟೆನ್ ತರ್ಟಿಗೆ ರೀಚ್ ಆದ್ವಿ. ತುಂಬ ಟ್ರಾಫಿಕ್ ಇತ್ತು. ಈಗ ಟೈಮ್ ಆಯಿತು. ಈ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. If you like my video, please like, share and subscribe to my YouTube channel Prathis vlog. See you on the next vlog. Thank you for watching. Bye. Khushi, bye.
Bye.